ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕಳೆದ ಒಂದು ಸ್ವಲ್ಪ ದಿನಗಳ ಹಿಂದೆ ನಾನೊಂದು ವಿಡಿಯೋ ಮಾಡಿದ್ದೆ, ಅದು ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಅದರಲ್ಲಿ ನಾನು ಹೇಳಿದ್ದಂಥ ಮಾಹಿತಿ ಏನು ಅಂತಂದ್ರೆ, ಈ ಸರ್ಕಾರ ಏನ್ ಈ ಸಮೀಕ್ಷೆ ಮಾಡಿದೆಯಲ್ಲ, ಆ ಸಮೀಕ್ಷೆಯಲ್ಲಿ ಸತ್ಯಾಂಶ ಅನ್ನೋದು ಇಲ್ಲ. ಸಮೀಕ್ಷೆ ಮಾಡಿದೆ ನಿಜ, ಆದರೆ ಸರಿಯಾದ ದತ್ತಾಂಶಗಳನ್ನ ಇವರು ಸಂಗ್ರಹಣೆ ಮಾಡಿಲ್ಲ, ಬೇಕಾಬಿಟ್ಟಿಯಾಗಿ ಸಮೀಕ್ಷೆಯನ್ನ ಮಾಡಿದ್ದಾರೆ. ಇನ್ನು ಎಷ್ಟೋ ಮನೆಗಳ ಒಂದು ಆ ಸಮೀಕ್ಷೆಯನ್ನ ಮಾಡಬೇಕಾಗಿರೋದು ಪೆಂಡಿಂಗ್ ಇದೆ. ಸೊ ಇದು ಇನ್ ಕೇಸ್ ದತ್ತಾಂಶಗಳು ಅಂದ್ರೆ ಡಾಟಾ ಸರಿಯಾಗಿ ಸಿಕ್ಕಿಲ್ಲ ಅಂದ್ರೆ ನಾಳೆ ಇದು ಒಂದು ರೀತಿ ತೊಡಕಾಗುತ್ತೆ. ಕಾರಣ ಇದು ಇಡೀ ಒಂದು ಸಮುದಾಯದ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತ ವಿಚಾರ, ಒಬ್ರು ಇಬ್ಬರಿಗೆ ಕೊಡುವಂತ ನ್ಯಾಯ ಅಲ್ಲ, ಇಡೀ ಸಮುದಾಯದ ಪ್ರತಿಯೊಬ್ಬರಿಗೂ ಕೂಡ ತಲುಪಬೇಕಾಗಿರುವಂಥದ್ದು. ಸೊ ಅದಕ್ಕೆ ಸರ್ಕಾರ ಏನ್ ಮಾಡಿದೆ, ಇಲ್ಲಿ ಬೇಕಾಬಿಟ್ಟಿಯಾಗಿ ಬಿ ಬಿ ಎಂ ಪಿ ವ್ಯಾಪ್ತಿಯ ಸ್ಟಿಕ್ಕರ್ಗಳನ್ನ ಅಂಟಿಸಿ ಇದೆಲ್ಲ ಮಾಡಿರೋದ್ರಿಂದ ಇವ್ರ ಹತ್ರ ಸರಿಯಾದ ರಿಪೋರ್ಟ್ ಇಲ್ಲ. ಸುಮ್ಮನೆ ಸಬ್ಮಿಟ್ ಮಾಡ್ತೀವಿ ಸಬ್ಮಿಟ್ ಮಾಡ್ತೀವಿ ಅಂತ ಕತೆಗಳು ಹೇಳ್ಕೊಂಡು ರಿಪೋರ್ಟ್ ಕೊಟ್ಟು ನಾಳೆ ಅದು ಏನಾದರೂ ಕಾನೂನಾತ್ಮಕವಾಗಿ ತೊಡಕಾದ್ರೆ ಮತ್ತೆ ಅಗೇನ್ ರೀಸರ್ವೆ ಮಾಡಿ ಅಂತ ಹೇಳಿದ್ರೆ ಏನ್ ಮಾಡ್ತಾರೆ ಅನ್ನೋ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗಿ ಹೇಳಿದ್ದೆ. ಅವಾಗ ತುಂಬಾ ಜನ ನನ್ನ ಮೇಲೆ ತಿರುಗಿ ಬಿದ್ದಿದ್ರು. ನಾನು ಅವಾಗ ಹೇಳಿದ್ದಂಥದ್ದು, ಇವ್ರು ಈಗ ರಿಪೋರ್ಟ್ ಕೊಟ್ಟು ಸಬ್ಮಿಟ್ ಮಾಡಿಲ್ಲ ಅಂದ್ರೆ ಮುಂದಿನ ವರ್ಷನೇ ನೋಟಿಫಿಕೇಶನ್ಗಳು, ಮುಂದಿನ ವರ್ಷ ಮಾರ್ಚ್ ಅಥವಾ ಫೆಬ್ರವರಿವರೆಗೂ ಇವ್ರು ಏನು ಮಾಡಲ್ಲ ಅನ್ನೋದು ನನಗೆ ಈ ಮಾಹಿತಿಯನ್ನು ಹೇಳಿದ್ದು ಯಾರು ಅಂತ ಕೂಡ ನಾನು ಅವತ್ತು ಇನ್ನೊಂದು ವಿಡಿಯೋದಲ್ಲಿ ಸ್ಪಷ್ಟನೆ ಕೊಟ್ಟಿದ್ದೆ. ಬಿ ಬಿ ಎಂ ಪಿ ವ್ಯಾಪ್ತಿಗೆ ಸಂಬಂಧಪಟ್ಟ ಒಬ್ಬ ಅಧಿಕಾರಿ, ತುಂಬಾ ಆತ್ಮೀಯವಾಗಿರುವಂಥ ಜಾಯಿಂಟ್ ಕಮಿಷನರು, ಅವ್ರು ನಮಗೆ ಈ ಮಾಹಿತಿಯನ್ನು ನೀಡಿದ್ದು. ಆ ಭೇಟಿಯಾದಾಗ ಪರಸ್ಪರವಾಗಿ ಈ ರೀತಿ ಇದೆ, ರಿಪೋರ್ಟ್ ಅಲ್ಲಿ ಇನ್ನೂ ಸರಿಯಾದ ರೀತಿಯಾದಂಥ ದತ್ತಾಂಶ ಇಲ್ಲ, ಸೊ ಹಂಗಾಗಿ ಅದು ಇನ್ನೂ ಸಬ್ಮಿಟ್ ಆಗೋದು ಖಚಿತ ಇಲ್ಲ ಅಂತ ಹೇಳಿದ್ರು. ಇವತ್ತು ಪತ್ರಿಕೆಯನ್ನು ನೋಡಿ, ಪತ್ರಿಕೆಯಲ್ಲಿ ಅದೇ ವರದಿ ಬಂದಿದೆ. ಈಗ ಆಯೋಗ ಹೇಳ್ತಾ ಇರೋದು ಕೂಡ ಅದೇ. ಇನ್ನೂ ಕೂಡ ಇವ್ರು ಇನ್ನೂ ಡಾಟಾ ವಿಶ್ಲೇಷಣೆ ಮಾಡೋದ್ರಲ್ಲಿ ಇದ್ದಾರೆ, ಇನ್ನೂ ರಿಪೋರ್ಟ್ ಕೊಡೋ ಮನಸ್ಥಿತಿ ಯಾವುದು ಕೂಡ ಅವ್ರಿಗಿಲ್ಲ. ಸರ್ಕಾರಕ್ಕೂ ಕೂಡ ಅದನ್ನ ಮುತುವರ್ಜಿಯಿಂದ ಮಾಡಿಸ್ಬೇಕಾಗಿತ್ತು ಅನ್ನೋದು ಕಾಮನ್ ಸೆನ್ಸ್ ಇಲ್ಲ. ನೋಡಿ, ಇವತ್ತಿನವರೆಗೂ ಸ್ಟಿಲ್ ಇನ್ನೂ ಕೂಡ ರಿಪೋರ್ಟ್ ಸಲ್ಲಿಕೆ ಆಗತ್ತೆ ಅನ್ನೋದಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಆಲ್ರೆಡಿ ನಿನ್ನೆ ದಲಿತ ಪರ ಸಂಘಟನೆ ಎಲ್ಲರೂ ಕೂಡ ಆಗಸ್ಟ್ ಒಂದನೇ ತಾರೀಕಿಂದ ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ. ಯಾಕಂದ್ರೆ ಸರ್ಕಾರದ ಹತ್ತಿರ ನಾವು ಜಾರಿ ಮಾಡ್ತೀವಿ ಅಂತ ಖಚಿತವಾಗಿ ಹೇಳೋದಕ್ಕೆ ಯಾವುದೇ ಕಾನ್ಫಿಡೆನ್ಸ್ ಇಲ್ಲ ಅವ್ರ ಹತ್ರ. ಕಾರಣ, ರಿಪೋರ್ಟ್ ಏನಾದ್ರೂ ಬೇಕಾಬಿಟ್ಟಿಯಾಗಿ ಮಾಡಿ ನಾಳೆ ಸಬ್ಮಿಟ್ ಮಾಡಿ ವರದಿ ಸಲ್ಲಿಕೆ ಮಾಡಿದ್ರೆ ಅನ್ಕೊಳ್ಳಿ, ಇವೇನ್ ಯಾರಾದ್ರೂ ಅದಕ್ಕೆ ಅಬ್ಜೆಕ್ಷನ್ ತೆಗಿತಾರೆ, ಈವೆನ್ ಪಬ್ಲಿಕ್ ಅಬ್ಜೆಕ್ಷನ್ಗೆ ಅದನ್ನ ಇಡಲೇಬೇಕು. ಸೊ ನಾಳೆ ಏನ್ ಮಾಡ್ತಾರೆ? ಈಗ ಏನು ಸಮಸ್ಯೆ ಆಗಿದೆ ಅಂದ್ರೆ, ತರಾತುರಿಯಲ್ಲಿ ಏನಾದರೂ ವರದಿ ತಗೊಂಡು ಅದನ್ನ ಸೆಷನ್ ಡಿಸ್ಕಷನ್ ಮಾಡಿ ಪಬ್ಲಿಕ್ ಅಬ್ಜೆಕ್ಷನ್ಗೆ ಇಟ್ಟರು ಅಂದ್ರೆ ನಾಳೆ ಸಮರ್ಪಕವಾದಂಥ ದತ್ತಾಂಶ ಅದ್ರಲ್ಲಿ ಇಲ್ಲ ಅನ್ನೋದು ಗೊತ್ತಾದ್ರೆ ಅಗೇನ್ ಮತ್ತೆ ಸಮಸ್ಯೆ ಆಗುತ್ತೆ. ಸರ್ಕಾರ ಹೆಂಗ್ ಮಾಡ್ತು ಅಂತಂದ್ರೆ, ಸುಮ್ಮನೆ ಏನೋ ಕ್ರೆಡಿಟ್ ತೆಗೆದುಕೊಳ್ಳೋಕ್ಕೋಸ್ಕರ ನಾವೇನೋ ಮಾಡ್ತಾ ಇದೀವಿ ಅಂತ ಸುಮ್ಮನೆ ನೇಮಕಾತಿಗಳನ್ನ ನಿಲ್ಸಿದ್ರಿ. ಅಟ್ಲೀಸ್ಟ್ ನೀವು ಒಳ ಮೀಸಲಾತಿ ಮಾಡ್ತಿರೋ ಇಲ್ವೋ ಅನ್ನೋದನ್ನು ಬಿಟ್ಟಾಕಿ ನೇಮಕಾತಿಗಳಿಗಾದ್ರೂ ಪ್ರಾರಂಭ ಕೊಡ್ಬೇಕಿತ್ತಲ್ವಾ?
ನೇಮಕಾತಿಗಳನ್ನು ಹೊಸ ನೇಮಕಾತಿಗಳನ್ನ ಆರಂಭ ಮಾಡಿದ್ರೆ ಯಾವುದಕ್ಕೂ ಕೂಡ ಸಮಸ್ಯೆ ಇರ್ತದೆ. ಈ ಕಡೆ ಉದ್ಯೋಗಾಕಾಂಕ್ಷಿಗಳು ಕಾಯ್ಕೊಂಡು ಕೂತಿದ್ದಾರೆ. ಹಿಂಗೆ ಮಾಡ್ತಾ ಹೋದ್ರೆ ಇವರು ಈ ಆಗಸ್ಟ್ ಮೊದಲು, ಈಗೇನೋ ಹೊಸ ಸುದ್ದಿ ಹೇಳ್ತಾ ಇರೋದು ಇವರು ಆಗಸ್ಟ್ ಮೊದಲ ವಾರದಲ್ಲಿ ರಿಪೋರ್ಟ್ ಸಲ್ಲಿಕೆ ಮಾಡ್ತಾರಂತೆ ಸರ್ಕಾರಕ್ಕೆ. ಅಂದ್ರೆ ಸೆಷನ್ ಮುಗಿದ್ಮೇಲೆ ಮಾಡೋರು ಇವರು. ಅಂದ್ರೆ ಇನ್ನೇನು ಇನ್ಯಾವಾಗ ಉಳಿತು, ಮತ್ತೆ ಯಾವಾಗ ಡಿಸ್ಕಷನ್ ಮಾಡೋದು, ಇನ್ನು ಮುಂದಿನ ವರ್ಷಕ್ಕೆ ಇವ್ರು ತೆಗೆದುಕೊಂಡು ಹೋಗ್ತಾರೆ ಇದನ್ನ. ನಾವು ಹಿಂಗೆ ಕೂತ್ಕೊಂಡ್ರೆ ಅವ್ರು ಹಿಂಗ್ ದಿನ ಒಂದ್ ಕತೆಗಳು ಹೇಳ್ಕೊಂಡು ಇನ್ನೊಂದು ಹದಿನೈದು ದಿನ, ಇಪ್ಪತ್ತು ದಿನ, ಮೂವತ್ತು ದಿನ ಅಂತ ಇದನ್ನ ಮುಂದಕ್ಕೆ ಪ್ರೋಸೆಸ್ನಾಗೆ ತೆಗೆದುಕೊಂಡು ಹೋಗ್ತಾನೆ ಇರ್ತಾರೆ ಅವರು. ಯಾವುದೇ ಕಾರಣಕ್ಕೂ ಇದನ್ನ ಕಂಪ್ಲೀಟ್ ಮಾಡಲ್ಲ. ಸೊ ಅದಕ್ಕೆ ಆದಷ್ಟು ಶೀಘ್ರ, ಆದಷ್ಟು ಶೀಘ್ರ ಅನ್ನೋಕ್ಕೇನು ಒಂದನೇ ತಾರೀಕು ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಎಲ್ಲ ಒಂದು ದಲಿತ ಪರ ಸಂಘಟನೆಗಳು ಕೂಡ ಹೋರಾಟಕ್ಕೆ ಕರೆಯನ್ನು ಕೊಟ್ಟಿದೆ. ನೀವು ಕೂಡ ಎಲ್ಲ ವಿದ್ಯಾರ್ಥಿಗಳು ಕೂಡ ಹೋರಾಟದಲ್ಲಿ ಒಗ್ಗಟ್ಟಿನಿಂದ ಭಾಗವಹಿಸಿ. Because ಇದು ನಮಗಾಗಬೇಕಾಗಿರೋ, not only ಇದು ರಿಸರ್ವೇಶನ್ internal reservation ಇಂದ ಲಾಭ ಪಡೆಯೋರ್ಗಂತಲ್ಲ, ಪಾಪ ಅವ್ರಿಗೂ ಇದು ಜಾರಿಯಾಗಿ ಅವ್ರಿಗೂ ಕೂಡ ಇದು ಸಮಸ್ಯೆ ಬಗೆಹರಿಬೇಕು. ಅಂಡ್ ಇವನ್ ಉದ್ಯೋಗಾಕಾಂಕ್ಷಿಗಳಿಗೂ ಕೂಡ ಹೊಸ ನೋಟಿಫಿಕೇಶನ್ಗಳಾಗಬೇಕು. ಸೊ ಅದಕ್ಕೆ ನೀವೇನ್ ಮಾಡಿ, ಕ್ವಿಕ್ ಆಗಿ ಯಾರು ಹೋರಾಟ ಕರೆ ಕೊಡ್ತಾರೋ ಅವ್ರ ಜೊತೆ ಬೆಂಬಲ ನೀಡಿ. ಅದೇನ್ ಮಾಡಿದ್ರು ಕೂಡ ಸರ್ಕಾರಕ್ಕೆ ಒತ್ತಡವನ್ನು ಹಾಕಲೇಬೇಕು. ಇಲ್ಲದೆ ಹೊರತು ಆಗಸ್ಟ್ ಮತ್ತೆ ಇನ್ನೊಂದು ಆಗಸ್ಟ್ ಹೇಳ್ತಾರೆ, ನಾಳೆ ಹಿಂಗೆ ಹೇಳ್ತಾ ಹೋಗ್ತಾರೆ, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಈ ವರ್ಷ ಮುಗಿಸಿ ಮುಂದಿನ ವರ್ಷ ಅಂತ ಹೇಳ್ತಾರೆ. ಹಿಂಗೆ ಎಷ್ಟು ವರ್ಷ ಅಂತ ಕಾಯ್ತೀರಾ? ಆಲ್ರೆಡಿ ಒಂದು ವರ್ಷ ಆಯ್ತು, ಒಂದೂವರೆ ವರ್ಷ, ಇನ್ನೊಂದು ಸ್ವಲ್ಪ ದಿನ ಹೋದ್ರೆ ಒಂದೇ ಒಂದು ಹೊಸ ನೋಟಿಫಿಕೇಶನ್ಸ್ ಇಲ್ಲ, ಆಗಿರೋ ಎಕ್ಸಾಮ್ಸ್ ಯಾವುದು ಇನ್ನೂ ಪೂರ್ಣ ಪ್ರಮಾಣದ ಪ್ರಕ್ರಿಯೆಗಳಾಗಿಲ್ಲ, P S I order copy ಕೊಟ್ಟಿಲ್ಲ. ಏನ್ ಮಾಡಕ್ ಹೊರಟಿದ್ದಾರೆ ಈ ಸರ್ಕಾರದವರು ಅಂತ. ತಮ್ಮ ಕೈಲಿ ಆಗಲ್ಲ ಅಂದ್ರೆ ಆಗಲ್ಲ ಅಂತ ಹೇಳ್ಬಿಟ್ಟಿದ್ರೆ ಆ ಸಮುದಾಯಕ್ಕೆ ಒಂದು ಬೇರೆ ಏನಾದ್ರೂ ದಾರಿ ಇತ್ತು. ಬೇಕಾಬಿಟ್ಟಿಯಾಗಿ ಸಮೀಕ್ಷೆ ಮಾಡಿಸಿ ಆ ಆಯೋಗದವರು ಏನು ಮಾಡಿದ್ರು, ಯಾವ ರೀತಿಯಾಗಿ ವರದಿ ತಯಾರು ಮಾಡಿದ್ರು ಅನ್ನೋದೇ ಇನ್ನೂ ಕೂಡ ಆಶ್ಚರ್ಯ. ಎಷ್ಟು ಬಾರಿ ಟೈಮ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ ಅವರಿಗೆ ಗೊತ್ತದು. ಇವತ್ತು ನೋಡಿ, ಇವತ್ತಿನ ಪತ್ರಿಕೆಯಲ್ಲಿ ಅದರ ಬಗ್ಗೆ ಮಾಹಿತಿ ಬಂದಿದೆ, ತಿಳ್ಕೊಳ್ಳಿ ನೋಡಿ. ಇವರು ಯಾವುದೇ ಕಾರಣಕ್ಕೂ ಶೀಘ್ರಗತಿಯಲ್ಲಿ ಮಾಡಬೇಕು ಅನ್ನುವಂಥ ಉತ್ಸಾಹ ಮತ್ತು ಅವ್ರ ಉದ್ದೇಶ ಯಾವುದೂ ಇದ್ದಂಗೆ ಕಾಣ್ತಾ ಇಲ್ಲ. ಒಟ್ಟಿನಲ್ಲಿ ಇದನ್ನ ಡ್ರ್ಯಾಗ್ ಮಾಡ್ತಾನೆ ಹೋಗ್ಬೇಕು, ಸುಮ್ಮನೆ ಮುಂದೂಡ್ತಾನೆ ಹೋಗ್ಬೇಕು. ಹಿಂಗೆ ಎಕ್ಸಾಮ್ಸ್ಗಳು ಯಾವುದು ನಡೆಸಬಾರ್ದು ನಾವು, ಸುಮ್ಮನೆ ನಮ್ಮ ಹತ್ರ ಬಜೆಟ್ ಇಲ್ಲ ಅನ್ನೋ ಒಂದು ಹಂತದಲ್ಲಿ ಅವ್ರು ಇದ್ದಂಗೆ ಕಾಣ್ತಾ ಇದೆ ಮೇಲ್ನೋಟಕ್ಕೆ. ಸೊ ಅದೇ ಆಗ್ತಾ ಇರೋದು. ಅದಕ್ಕೆ ಎಲ್ಲರೂ ಕೂಡ ಕ್ವಿಕ್ ಆಗಿ ಈ ವಿಷಯದ ಬಗ್ಗೆ ಶೀಘ್ರವಾಗಿ ಎಲ್ಲ ವಿದ್ಯಾರ್ಥಿ ಸಂಘಟನೆಗಳು ಕೂಡ ಇಮಿಡಿಯೇಟ್ ಆಗಿ ಒಂದು ಮೀಟಿಂಗ್ ಅನ್ನು ಕರೆದು ಏನು ಮಾಡಬಹುದು, ನೆಕ್ಸ್ಟ್ ಏನು ಹೋರಾಟ ಯಾವ ರೀತಿಯಾಗಿ ರೂಪಿಸಬಹುದು ಅನ್ನೋದನ್ನ ಯೋಜನೆಯನ್ನು ಸಿದ್ಧಪಡಿಸಬೇಕು ಹೊರತು ಸುಮ್ಮನೆ ಕೂತ್ಕೊಂಡ್ರೆ ಇವರು ಯಾವುದೇ ಕಾರಣಕ್ಕೂ ನೋಟಿಫಿಕೇಶನ್ಗಳಿಗೆ ಪ್ರಾರಂಭವನ್ನು ಕೊಡಲ್ಲ. ಸ್ವತಃ ಇವರ ಪಕ್ಷದ ನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದರು, ಆ ಒಳ ಮೀಸಲಾತಿ ವಿಚಾರಕ್ಕೆ ಎಷ್ಟಿದೆ ಅದೇನು ಪೋಸ್ಟ್ ಅದನ್ನು ಬಿಟ್ಟು ಉಳಿದದ್ದನ್ನ ಮಾಡಿ ಅಂತ ರೀಸೆಂಟ್ ಆಗಿ ಒಂದು ಸಭೆಯಲ್ಲಿ ಅವರೇ ಹೇಳಿದ್ದಾರೆ. ಅದನ್ನಾದ್ರೂ ಸರ್ಕಾರ ಪರಿಗಣಿಸ್ಬೇಕಾ? ಯಾವುದನ್ನು ಕೂಡ ಇವರು ಪರಿಗಣಿಸುವಂತೆ ಕಾಣ್ತಾ ಇಲ್ಲ. ನೋಡೋಣ, ಇವತ್ತಿನ ವಿಚಾರವನ್ನು ಸ್ವಲ್ಪ ಕಣ್ಣು ಹಾಯಿಸಿ ಮುಂದಿನ ಬೆಳವಣಿಗೆಗಳು ಏನಾಗ್ಬೋದು ಅನ್ನೋದನ್ನು ತಿಳಿಸ್ತೀನಿ. ಧನ್ಯವಾದಗಳು.